ರಾಜ್ಯಸಭೆಯಲ್ಲಿ 92 ವರ್ಷದ ನೀವು ಶಕ್ತಿ ಕೊಟ್ಟಂತ ಸನ್ಮಾನಗಳು ಎದ್ದು ನಿಲ್ಲೋದಿಲ್ಲ. ಆದರೂ ಟೇಬಲ್ ನ ಹಿಡ್ಕೊಂಡು ಎದ್ದು ಕಾವೇರಿ ನೀರಿನ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಹೋದ್ರೆ, ಮೇಕೆದಾಟಿನ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಹೋದ್ರೆ, ನಿಮ್ಮ ಅಂಗಪಕ್ಷ DMK ಅವರು ದೇವೇಗೌಡರ ವಿರುದ್ಧ ಕೂಗಾಡ್ಲಿಕ್ಕೆ ಎದ್ದು ನಿಲ್ತಾರೆ. ಮಲ್ಲಿಕಾರ್ಜುನ್ ಖರ್ಗೆ ಎಲ್ಲೋಗಿದ್ದಾರೆ? ಪ್ರಿಯಾಂಕಾ ಖರ್ಗೆ ಅವರು ಕೇಳ್ತೇನೆ, ರಾಜ್ಯಸಭೆ ವಿರೋಧ ಪಕ್ಷದ ನಾಯಕರು ದೇವೇಗೌಡರು ಮಾತನಾಡಕ್ಕೆ ಎದ್ದು ನಿಂತ್ಕೊಂಡ್ರೆ ಒಬ್ಬ ಕಾಂಗ್ರೆಸ್ನ ನಾಯಕ ಯಾರಾದ್ರೂ ದೇವೇಗೌಡರಿಗೆ ಬೆಂಬಲವಾಗಿ ನಿಂತಿದ್ದೀರಾ ಅಲ್ಲಿ? ನಾನು ಇವತ್ತೊಂದು ಮಾತು ಹೇಳ್ತೇನೆ, ನಾನು ನನ್ನ ಜನತೆಗೆ ದ್ರೋಹ ಮಾಡಲ್ಲ. 2 ತಿಂಗಳಾಗಿದೆ ನಾನೀಗ ಕೇಂದ್ರದಲ್ಲಿ ಮಂತ್ರಿ ಆಗಿ, 2 ತಿಂಗಳು ಇನ್ನೂ ಸಂಪೂರ್ಣ ಆಗಿಲ್ಲ, ಇನ್ನು 2 ತಿಂಗಳಾಗಿದೆ. ಆಗಲೇ ನನ್ನಿಂದ ಅದು ಮಾಡಿಲ್ಲ ಇದು ಮಾಡಿಲ್ಲ ಅಂತ ಚಾರ್ಜ್ ಏನ್ ಮಾಡ್ತಾ ಇದ್ದೀರಿ? ಇದು ಒಂದು ಮಾತು ಹೇಳ್ತಾನೆ, ಯಾವುದೇ ಕಾರಣಕ್ಕೂ ಇವತ್ತು ಯಾವ ತಮಿಳುನಾಡಿನ ರೈತ ಬಂಧುಗಳು ಹೇಳಿದ್ದಾರಲ್ಲಿ ಇನ್ನೊಂದು ಜಲಾಶಯದ ಅವಶ್ಯಕತೆ ಇದೆ, ನೀರು ಹರಿದು ಸಮುದ್ರಕ್ಕೆ ಹೋಗ್ತಾ ಇದೆ, ಇದನ್ನ ಅವ್ರು ಏನ್ ಹೇಳಿದ್ದಾರೆ, ಇದೆಲ್ಲವನ್ನ ಇಟ್ಕೊಂಡೆ ಕಾನೂನುಬದ್ಧವಾಗೇನೆ ಮೇಕೆದಾಟಿಗೆ ಪರ್ಮಿಷನ್ ಕೊಡ್ಸಪ್ಪ, ಪರ್ಮಿಷನ್ ಕೊಡ್ಸಪ್ಪ ಅಂತ ಹೇಳ್ತಾರೆ. ಯಾಕಪ್ಪ ಆಗಿದ್ರೆ ಸಂಗಮದಿಂದ ಪಾದಯಾತ್ರೆ ಹೋಗ್ಬೇಕಾಗಿತ್ತು ನಮ್ಮ ಪರ್ಮಿಷನ್ ಕೆಳಗೆ, ಮತ್ತೆ ಓಡಾಡಿದ್ ಯಾಕೆ ನೀವು ಪಾದಯಾತ್ರೆ ಮಾಡಿದ್ದು? ನಮ್ಮ ನೀರು ನಮ್ಮ ಹಕ್ಕು, ನಮ್ಮ ತೆರಿಗೆ ನಮ್ಮ ತೆರಿಗೆ ನಮ್ಮ ಹಕ್ಕು.